ದೇವಿ ಪ್ರಸಾದಕ್ಕೆ ಬೆಲ್ಲದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಅರ್ಧ ಲೋಟ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು 1-1.25 ಲೋಟ ನೀರನ್ನ ಹಾಕಿ, ಯಾಕಂದರೆ ಅನ್ನ ನೀಟಾಗಿ ಸ್ಮ್ಯಾಶ್ ಆಗಬೇಕು. ಅದಕ್ಕೆ ಅನ್ನ ಬೆಂದಮೇಲೆ ಇನ್ನೊಂದು ಸಲ ರಫಾಗಿ ಸ್ಮ್ಯಾಶ್ ಮಾಡಿಕೊಂಡು ಎತ್ತಿಟ್ಕೊಬಿಡಿ. ಅದಾದಮೇಲೆ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ಅದನ್ನು ಹುರಿದು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ನೀವು ಉಂಡೆ ಬೆಲ್ಲ ಹಾಕ್ತಿದ್ದೀರಾ ಅಂದರೆ ಒಂದು ಸಲ ಉಂಡೆ ಬೆಲ್ಲನ ಕರಗಿಸ್ಕೊಂಡು ಸೋಸಿ ಎತ್ತಿಟ್ಕೋಬೇಕಾಗುತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಿರೋದ್ರಿಂದ 1 ಕಪ್ ಆರ್ಗ್ಯಾನಿಕ್ ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೆಲ್ಲ ಕರಗಿದ ಮೇಲೆ ಅದಕ್ಕೆ ಸ್ವಲ್ಪ ಕೊಬ್ಬರಿನ ಹಾಕಿ ಹುರ್ಕೋತಿದ್ದೀನಿ. ಅದಾದಮೇಲೆ ಏಲಕ್ಕಿ ಹಾಕಬೇಕು. ಅನ್ನ ಹಾಕಿ ಏಲಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಇದಾದಮೇಲೆ ನಾವೇನು ಹುರ್ದು ಎತ್ತಿಟ್ಕೊಂಡಿರ್ತೀವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಮಿಕ್ಸ್ ಮಾಡಿ ಒಂದೆರಡರಿಂದ 4 ಕೇಸರಿ ಸ್ಟ್ರ್ಯಾಂಡ್ಸ್ಗಳನ್ನ ಹಾಕಿ ಒಂದೆರಡು ನಿಮಿಷ ಹಬೆಲಿ ಬೇಯಿಸ್ಕೊಂಡ್ರೆ ನಮಗೆ ದೇವಿ ಪ್ರಸಾದ ರೆಡಿ ಆಗುತ್ತೆ. ಅದನ್ನು ನೀವು ಕಾಳರಾತ್ರಿಗೆ ಬೆಲ್ಲ naivedya ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ತೆಂಗಿನಕಾಯಿ ಪ್ರಸಾದ ಕೂಡ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತಾರೆ. ಹಾಗಾಗಿ ನೀವು ನವರಾತ್ರಿ 7ನೇ ದಿನ ಕಾಳರಾತ್ರಿಗೆ ಪೂಜೆಯನ್ನು ಮಾಡುವಾಗ ಬೆಲ್ಲದನ್ನು ಮಾಡಿ ಪ್ರಸಾದವನ್ನು ಆಗಿ ಇಟ್ಟಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈ ಸಲ ಹಬ್ಬಕ್ಕೆ ಇದನ್ನು ಟ್ರೈ ಮಾಡಿ.